ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಅವರು ಚಾಲನೆ ನೀಡಿದರು. ಬೆಕ್ಕಿನ ಕಲ್ಮಠದ ಶ್ರೀ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಸ್ವಾಮೀಜಿ, ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಪ್ರಸನ್ನನಾಥ ಸ್ವಾಮೀಜಿ, ಶಾಸಕ ಆರಗ ಜ್ಞಾನೇಂದ್ರ, ಮಾಜಿ ಶಾಸಕ ಕಿಮ್ಮನೆ ರತ್ನಾಕರ, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಆರ್ ಎಂ ಮಂಜುನಾಥ ಗೌಡ ಸೇರಿದಂತೆ ಹಲವರು ಭಾಗವಹಿಸಿದ್ರು. ನಾಡಿನ ವಿವಿಧೆಡೆಯಿಂದ ಆಗಮಿಸಿರುವ ಕಲಾವಿದರು ಪುರಂದರದಾಸರ ಕೀರ್ತನೆಗಳನ್ನ ಹಾಡಿದರು.
ಸ್ವಾಗತವನ್ನು ಕೋರುತ್ತಾ ಕಾರ್ಯಕ್ರಮವನ್ನು ಆರಂಭಿಸುತ್ತಿದ್ದೇವೆ. ಕತ್ತಲೆಯ ಕತ್ತರಿಸಿ ಹಾದಿಯನ್ನು ತೋರಯ್ಯ, ಹೃದಯ ಭೀತಿಯನ್ನಿಳಿಸಿ ಧೈರ್ಯವ ನೀಡಯ್ಯ, ಸಂಶಯವ ಕಿತ್ತು ದೃಢ ಚಿತ್ತತೆಯ ತಾರಯ್ಯ, ಜನ್ಮವೆತ್ತುವುದಕ್ಕೆ ಸಾರ್ಥಕತೆ ಮಾಡಯ್ಯ. ಇಂತಹ ಸಾರ್ಥಕ ಸಾಲುಗಳನ್ನು ಈ ನಾಡಿಗೆ ನೀಡಿದ ರಸಋಷಿ ಕುವೆಂಪು ವಿರಚಿತ ನಾಡಗೀತೆಯೊಂದಿಗೆ ಈ ಕಾರ್ಯಕ್ರಮವನ್ನು ಆರಂಭಿಸುತ್ತಿದ್ದೇವೆ. ನಾಡಗೀತೆಗೆ ದನಿಯಾಗಲಿದ್ದಾರೆ ಸಹ್ಯಾದ್ರಿ ಪದವಿ ಪೂರ್ವ ಕಾಲೇಜು ತೀರ್ಥಹಳ್ಳಿ ಇಲ್ಲಿಯ ಶ್ರದ್ಧಾ ಸುಧಾಕರ್ ಮತ್ತು ತಂಡದವರು. ನಾಡಗೀತೆ.
ತನುಜಾತೆ ಜಯ ಹೇ.
ಜ್ಞಾನ ಸಂಪತ್ತಿನ ಆಗರವಾದ ವೇದವನ್ನು ಪಠಿಸಿ ಕಾರ್ಯಕ್ರಮವನ್ನು ಪ್ರಾರಂಭಿಸಿದ ಶ್ರೀಮಠದ ಒಟ್ಟುಗಳಿಗೆ ಧನ್ಯವಾದಗಳು. ಕಾಯುವ ದೈವದಲ್ಲಿ ನಮ್ಮದೊಂದು ಬೇಡಿಕೆಯ ನುಡಿ ಸಲ್ಲಿಸುವಂತಹ ಸುಸಂದರ್ಭ, ಅದೇ ಪ್ರಾರ್ಥನೆ. ಈ ವೇದಿಕೆಯಲ್ಲಿ.
ಮನವಯ್ಯ ಜಗಕ್ಕೆ ಬಲ್ಲಿದ ನೀನು, ನಿನಗೆ ಬಲ್ಲಿದ ನಾನು. ಜಗವು ನಿನ್ನೊಳಗೆ ನೀನು.
ಮೂವತ್ತೈದನೇ ವಾರ್ಷಿಕೋತ್ಸವವನ್ನು ಒಬ್ಬ ಖ್ಯಾತ ದಾರ್ಶನಿಕ, ಸಮಾಜ ಸುಧಾರಕ ಪುರಂದರ ದಾಸರ ಸ್ಮರಣೆಯಲ್ಲಿ ನಡೀತಾ ಇರೋದು ಅತ್ಯಂತ ಔಚಿತ್ಯಪೂರ್ಣ ಮತ್ತು ಅರ್ಥಪೂರ್ಣ.
ಇಬ್ರು ತೋಟದ ಮಾಲೀಕರು ಏನಂತಾರೆ ಗೊತ್ತೇನು, ಅಡಿಕೆ ಕೊಯ್ಲಾತೇನು ಕೊಯ್ಲಾತ ಅಂತ ಕೇಳ್ತಾರೆ. ಹಿರಿಯ ರಾಷ್ಟ್ರಕವಿ ಕುವೆಂಪುರವರು ಅವರ ಮಗ ತೇಜಸ್ವಿ, ಪೂರ್ಣಚಂದ್ರ ತೇಜಸ್ವಿ ಅವರ ಮದುವೆ ಪತ್ರಿಕೆಯಲ್ಲಿ ಒಂದು ವಾಕ್ಯವನ್ನ ಹೀಗೆ ಬರೆದಿದ್ರಂತೆ. ಏನದು ಅಂದ್ರೆ, ಮದುವೆ ಎಂಬುದು ನೆಪ, ನೆಂಟರು ಬರುವುದು ಮುಖ್ಯ ಅಂತ. ಇದನ್ನ ನಾವು ಈ ಸಂದರ್ಭಕ್ಕೆ ಉಲ್ಲೇಖ ಮಾಡ್ತಾ ಇರೋದು ಯಾಕೆ ಅಂದ್ರೆ, ಶ್ರೀಮಠದ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ವಾರ್ಷಿಕೋತ್ಸವ ಅನ್ನೋದೊಂದು ನೆಪ, ಪುರಂದರದಾಸರ ಸ್ಮರಣೆ ಎನ್ನುವಂತಹದ್ದು ಮುಖ್ಯ ಅನ್ನುವಂತಹ ಒಂದು ಮಹತ್ವದ ಕಾರ್ಯಕ್ರಮವನ್ನ ಇಲ್ಲಿ ಮಹಾಸಂಸ್ಥಾನ ಮಠ ಆಯೋಜನೆ ಮಾಡಿರೋದು ಬಹುಶಃ ಆದರ್ಶ ಇದೊಂದು. ಯಾಕೆಂದ್ರೆ ಇವತ್ತು ಇಂಥ ಒಂದು ಇತಿಹಾಸದಲ್ಲಿ ಹುದುಗಿ ಹೋಗ್ತಾ ಇರುವಂತಹ ಸ ವ್ಯಕ್ತಿಗಳನ್ನ, ಮಹಾನ್ ವ್ಯಕ್ತಿಗಳನ್ನ, ದಾರ್ಶನಿಕರನ್ನ, ಕವಿಗಳನ್ನ, ಸಾಹಿತಿಗಳನ್ನ, ವಿಜ್ಞಾನಿಗಳನ್ನ, ರಾಷ್ಟ್ರ ಸೇವಕರನ್ನ, ಪುರಂದರದಾಸರಲ್ಲಿ ಹುಟ್ಟಿದ್ರು, ಅಲ್ಲಮಪ್ರಭು ಹುಟ್ಟಿದ್ರು, ಅಕ್ಕಮಹಾದೇವಿ ಹುಟ್ಟಿದ್ರು, ಬೇರೆ ಬೇರೆ ಶರಣರು ಹುಟ್ಟಿದ್ರು, ರಾಷ್ಟ್ರಕವಿಗಳು ಹುಟ್ಟಿದ್ರು, ಮತ್ತೆ ರಾಷ್ಟ್ರ ನಾಯಕರು ಹುಟ್ಟಿದ್ರು, ಎಲ್ಲರೂ ಹುಟ್ಟಿದ್ರು ಅಂತ ಹೇಳ್ತಾ ಬಂದ್ರಲ್ಲ ಅವರು. ಬಹುಶಃ ಇವರೆಲ್ಲಾನು ಒಂದೊಂದು ಮೈಲಿಗಲ್ಲುಗಳಿದ್ದಂಗೆ. ಈ ಮೈಲಿಗಲ್ಲುಗಳನ್ನು ನೋಡಿ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಅದ್ರ ಮೇಲೆ ಕೂತ್ಕೊಂಡಿದೀವಿ, ಹೋಗೋಣ ನಮ್ಮನ್ನು ಹೋಗಿ ಮುಟ್ಟಿಸ್ತವೆ ಅಂತ. ತೀರ್ಥಹಳ್ಳಿ ಮೂವತ್ತು ಕಿಲೋಮೀಟರ್ ಅಂತ ಅಲ್ಲೆಲ್ಲ ಒಂದು ಕಲ್ಲಿತ್ತಂತೆ, ಆ ಕಲ್ಲು ಮೇಲೆ ಯಾರೋ ಒಬ್ಬ ಕುತ್ಕೊಂಡಂತ ಇದು ಹೋಗಿ ಮುಟ್ಸುತ್ತೆ ಅಂತ. ಆ ಕಲ್ಲು ನಮ್ಮನ್ನು ಮುಟ್ಸಲ್ಲ, ನಾವು ಆ ದಾರಿಯಲ್ಲಿ ನಡಿಬೇಕು. ಹಾಗಾಗಿ ಎಲ್ಲ ಮಹಾಪುರುಷರ ಜನ್ಮವನ್ನ ನಮ್ಮ ನಾಡಿನಲ್ಲಿ ನಾವು ಪಡ್ಕೊಂಡಿದ್ದೇವೆ, ಆ ನಾಡಿನಲ್ಲಿ ನಾವು ಹುಟ್ಟಿದ್ದೇವೆ ಎನ್ನುವಂತಹದ್ದು ಹೆಮ್ಮೆ ಪಡುವಂತ ಸಂಗತಿ ಏನೋ ನಿಜ. ಆದರೆ ಜೊತೆ ಜೊತೆನಲ್ಲಿ ಅವರು ಹಾಕಿಕೊಟ್ಟಿರುವಂತಹ ದಾರಿಯಲ್ಲಿ ನಾವು ನಡೆಯುತ್ತಿದ್ದಾವೆ ಎನ್ನುವಂತಹ ಆತ್ಮನಿರೀಕ್ಷಣೆಯನ್ನು ಕೂಡ ಮಾಡಿಕೊಳ್ಳುವಂತಹ ಸಂದರ್ಭಗಳು ಇದು ಅನ್ನುವಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ತಿಳಿಸ ಬಯಸ್ತೇವೆ. ಇನ್ನು ದಾಸ ಸಾಹಿತ್ಯಕ್ಕೂ ವಚನ ಸಾಹಿತ್ಯಕ್ಕೂ ಒಂದು ಅವಿನಾಭಾವ ಸಂಬಂಧ, ನಂಟು ಇದೆ. ಬಹುಶಃ ಒಂದೊಂದ್ಸಲ ವಚನಗಳನ್ನು ಕೇಳಿದಾಗ ನಮಗೇನನ್ನಿಸ್ತದೆ, ಇದೆಲ್ಲ ದಾಸರ ಪದ್ಯದಲ್ಲಿ ಇದೆಯೇನೋ ಅಂತ. ದಾಸರ ಪದ್ಯಗಳನ್ನು ಕೇಳಿದಾಗ ಇದು ವಚನಗಳ ಅನುಕರಣೆ ಏನೋ ಅಂತ ಅದು ಕೂಡ ಅನ್ನಿಸ್ತಾ ಇದೆ. ಹಾಗಾಗಿ ಈ ಇಷ್ಟೇ ಆ ಕೊನೆಗೆಯಲ್ಲಿ ಇರ್ತಕ್ಕಂಥ ಒಂದು ವಿಶೇಷಣವನ್ನು ತೆಗೆದುಬಿಟ್ರೆ ಆ ಶರಣರು ಹೇಳಿರೋದು ಮತ್ತು ದಾಸರು ಹೇಳಿರೋದು ಎಲ್ಲ ಒಂದೇ ಅರ್ಥದಲ್ಲಿ ಬರ್ತಾ ಇದೆ. ಬಹುಶಃ ನೀನ್ಯಾಕೋ ನಿನ್ನ ಹಂಗ್ಯಾಕೋ ನಿನ್ನ ನಾಮದ ಬಲ ಹೊಂದಿದ್ದರೆ ಸಾಕು ಅಂತ ಏನಾಗಲೇ ಹೇಳಿದ್ರಲ್ಲ, ಇದೇ ಮಾತನ್ನೇ ಬಸವಣ್ಣವರು ಹೇಳಿದ್ದಾರೆ. ಕೊಲುವೆನೆಂಬ ಭಾಷೆ ಭಕ್ ದೇವನದಾದರೆ ಗೆಲುವೆನೆಂಬ ಭಾಷೆ ಭಕ್ತನದು ಅಂತ. ದೇವರೇ ಬಂದು ನೀನ್ ಕೊಲ್ತೀನಿ ಅಂತ ಬಂದ್ರು ಕೂಡ ದೇವರೇ ಇವನು ಹೇಳ್ತಾನಂತೆ ಭಕ್ತ, ನಾನು ಗೆಲ್ತೀನಿ ಅಂತ. ಯಾವ ಭರವಸೆ?